ठेविले अनंत भोगणे ते फळ. ಮಹಾತ್ಮರು ವರ್ಣನೆ ಮಾಡ್ತಾರೆ, ವಾಹಿಲ್ಯ ಉದ್ವೇಗ ದುಃಖಚಿ ಕೇವಳ. ನಮ್ಮ ಸಂಸಾರದಾಗ ಒಂದ್ ನಾಲ್ಕು ಎಕರೆ ಹೊಲ ಐತ್ರಿಪ್ಪ, ಹೌದಲ್ರಿ? ನಮಗ್ ನಮ್ಮ ಹೆಸರಲ್ಲಿ ನಾಲ್ಕು ಎಕರೆ ಹೊಲ ಐತಿ. ಅದನ್ನ ಐದ್ ಎಕರೆ ಮಾಡ್ಕೋಬೇಕಂದ್ರೆ ನಾವು ತಲೆ ಹಾಕೊಂಡು ಅಂದ್ರೆ ನಮ್ಮ ಹಣೆಬಾರದಾಗಿದ್ರೆ ಬರ್ತದ ಐದ್ ಎಕರೆ. ಅದ್ ಹಣೆಬಾರದಾಗ ಇಲ್ಲದೆ ಬರಲಿಲ್ಲ ಅಂದ್ರ ನಾಲ್ಕು ಎಕರೆ ಇದ್ದದ್ದು ಐದ್ ಎಕರೆ ಆಗೋದಿಲ್ಲ, ಅದು ಮೂರ್ ಎಕರೆ ಆಗಿರ್ತದೆ. ಅಂದ್ರ ದ್ವಾರದ ಮಾಡ್ಬೇಕಂತ ಹೊಂಟೆವು. ಸಗರ್ ರಾಜ ಅಂತಿದ್ದ, ಸಗರ್ ರಾಜ ಸೂರ್ಯವಂಶದ ಪ್ರಚಂಡರ. ಅವ್ನ್ ಎಷ್ಟು ಮಂದಿ, ಅರವತ್ತು ಸಾವಿರ ಮಂದಿ ಮಕ್ಕಳಿದ್ರು, ಅರವತ್ತು ಸಾವಿರ ಮಂದಿ ಮಕ್ಕಳು. ಅವ ಇಡೀ ಭೂಮಂಡಲಕ್ಕೆ ಅವತ್ತು ಚಕ್ರಾಧಿಪತಿ ಆಗಿದ್ದ, ಇಡೀ ಭೂಮಂಡಲಕ್ಕೂ ಅಂತ ಚಕ್ರಪತಿ ಅಂದ. ಅವ್ನು ಸುಮ್ಮನೆ ಬೇಕಿಲ್ಲ, ಎಷ್ಟು ಅಷ್ಟ ಉಪಯೋಗ ಮಾಡ್ಬೇಕಿಲ್ಲ. ನಾನು ಇಂದ್ರ ಲೋಕದಾಗ ಇಂದ್ರ ಆಗ್ಬೇಕಂತ, ಸ್ವರ್ಗದಾಗ ಇಂದ್ರ ಆಗ್ಬೇಕು ಅಂತ ವಿಚಾರ ಮಾಡ್ತಾ ಗುರುಗಳನ್ನ ಕೇಳಿದ, ಏನ್ ಮಾಡ್ಬೇಕ್ರಿ ಇಂದ್ರ ಆಗ್ಬೇಕಂತ ಮಾಡಿ ನಾನು ಏನ್ ಮಾಡ್ಬೇಕು? ನಾನು ಒಂದು ನೂರು ಯಜ್ಞ ಮಾಡಪ್ಪ ಅಂದ್ರು. ಒಂದು ರಾಸು ಯಜ್ಞ ಮಣ್ಣ ಮಾಡಪ್ಪ ನೂರ್ ಯಜ್ಞ ಅಂದ ಕೂಡಲೇ ಎಲ್ಲ ಬರೋಬರ್ ಆಕತ್ ಪಾಣಿಂಗ ಅಂತ ಕೂಡಲೇ ಮಾಡಕತ್ತ ನೋಡ್ರಿ, ಮಾಡಕತ್ತ. ಅಶ್ವಮೇಧ ಯಜ್ಞ ನೂರ್ ಮಾಡ್ಬೇಕು ಅಂತ ಮಾಡುವಂತ ಸಮಯದೊಳಗೆ ಏನಪ್ಪ ಅಂದ್ರ ಎಂಟ್ ಮಾಡಿದ್, ಹತ್ತು ಮಾಡಿದ್, ಇಪ್ಪತ್ ಮಾಡಿದ್, ಹಿಂಗ ಮಾಡ್ಕೊಂತ ಹೊಂಟ. ಒಂದ್ ಆರಾರು ತಿಂಗಳು ಬಂದವು ಮಾಡ್ಕೊಂತ ಹೊಂಟ. ಒಂದ್ ನೂರ್ ಯಜ್ಞ ಮಾಡಕತ್ತ, ಇನ್ನೊಂದ್ ಇಪ್ಪತ್ತ್ ಮೂರು ಉಳಿದಿದ್ದು ಎಂ ಇಂದ್ರ ಅಂತಾನ ನನ್ನ ಜಗಾಕಿ ಮಾ ಗದ್ಲ ಹಾಕಕತ್ತ. ಇನ್ನೊಂದ್ ಇಪ್ಪತ್ತು ಎಂಬತ್ ಮಾಡ್ಯಾನ, ಇನ್ನು ಇಪ್ಪತ್ ಮಾಡೋದು ಎಷ್ಟದ ಒಂದು ಮಾಡಿ ಕ್ಯಾಸ ಜಗ ನನ್ನ ಕಸ್ಕೋತಾನ ಅಂತ ಹೇಳಿ ನಾವ್ ಏನ್ ಮಾಡಿದ ಅಂದ್ರ ಅಶ್ವಮೇಧ ಕುದುರೆ ಕುದುರೆ ಬಿಟ್ಟಿರ್ತಾರಲ್ಲ, ಕುದುರೆ ಏನ್ ಮಾಡ್ತಾರ ಬಿಟ್ಟಿರ್ತಾರ, ಅದು ತುಂಬ ಅಡ್ಡಾಡೋದಾಗ ಅದಕ್ಕೆ ಶರಣ ಹಾಕ್ಯಾಸ ತಮ್ಮ ಕಪ್ಪು ಕಡೆಗಳೆಲ್ಲ ಕೊಡ್ಬೇಕು. ಕೊಟ್ಟ ಮ್ಯಾಗ ಏನಾಯ್ತದ ಅದಕ್ಕೆ ಶರಣ ಬಂದೆ ಅಂತ ಹೇಳ್ತಿರೋದು ಹೇಳ್ಬೇಕು. ಅಲ್ರ ಅದು ಕಟ್ಟಿ ಬಿಟ್ರೆ ಅದು ಯುದ್ಧ ಮಾಡ್ಬೇಕಾಗತ್ತೆ. ಹಂಗ ಲವಕುಶರ ಚರಿತ್ರೆ ಬರ್ತದೆ ನೋಡ್ರಿ. ಇರ್ಲಿ, ಆ ಪ್ರಕಾರವಾಗಿ ಅವತ್ತು ಏನ್ ಮಾಡಿದ ಅಂದ್ರೆ ಯಜ್ಞ ಕುದುರೆ ಬಿಟ್ಟಿದ್ದಲ್ಲ, ಕುದುರೆ ಬಿಟ್ಟು ಕೂಡಲೇ ಇವ ಏನ್ ಮಾಡಿದ, ಗಂಡ ಹೆಂಡತಿ ಕೂತ್ಕೊಂಡ ಸ್ವಾಹ ಸ್ವಾಹ ಅಂತ ತುಪ್ಪ ಬಿಟ್ಕೊಂತ ಇವ್ ಯಜ್ಞ ಅಂತ ಕುಂತಿದ್ದ. ಯಾರು? ಸಗರ್ ರಾಜ. ಕುಂತಾಗ ಏನಪ್ಪ ಅಂದ್ರ ಈಗ ಕುದುರೆ ಹೊಂಟಿತ್ತಲ್ಲ, ಕುದುರೆ ಹೊಂಟ ಕೂಡಲೇ ಹೊಂಟ ಕೂಡಲೇ ದೂರ ಹೋಗಿತ್ತದು. ಅದ್ರ ಹಿಂಬಾಲಿ ಹೇಳ್ದ ಆಳುಗಳು ಇರ್ತಾವಲ್ಲ, ಮತ್ತ ಆಳುಗಳೆಲ್ಲ ಹಿಂಬಾಲಿ ಇದ್ದು ರಾತ್ರಿ ಬೆಳಕು ಬೆಳಗ್ಗೆ ಹಾಕುಡ್ದ ಕುದುರೆ ಇಲ್ರಿಪ್ಪ, ಕುದುರೆ ಗಪ್ಪಾಗಿ ಬಿಟ್ಟಿತ್ತು. ಅಲ್ಲ ಹುಡುಕ್ಯಾಡ್ತಾರ ಅಲ್ಲಿ, ಮತ್ತೆ ರಗಡ್ ಕುದುರೆ ಒಳ ಹಿಂಬಾಲಿತ್ತಲ್ಲ, ಆ ಕುದುರೆಯಲ್ಲಿ ಹೋತ ಅಂತ ಹೇಳ್ತಾರೆ. ಮತ್ತೊಂದ್ ನೂರು ಕಿಲೋಮೀಟರ್ ಅಡ್ಡಾಡಿ ಬಂದು ಸುತ್ತು ಕಡೆ ಬಂದ್ರು, ಕುದುರೆ ಸಿಗ್ಲಿಲ್ಲ. ಸಣ್ಣ ಮೂತಿ ಮಾಡ್ಕೊಂಡು ರಾಜ ಅಂತಕ್ ಬಂದ್ರು. ರಾಜ ಅಂತಕ್ ಬಂದ ಕೂಡಲೇ ರಾಜ ಅಂತಾನ ಕೇಳಿದ್ರು, ಏನಾತ್ಪ ಯಾಕಪ್ಪ ಮೂತಿ ಕುದುರೆ ಇಲ್ರಿ, ಹುಡುಕಾಡ್ಬೇಕಲ್ಲ. ಹುಡುಕಾಡಿದ್ರು, ರಗಡ್ ಹುಡುಕಾಡಿದ್ರು, ಸಿಕ್ಕಿಲ್ಲ. ಯಾರು ಕಟ್ಟಿದ್ರಣ ಯಾರಿಲ್ಲ, ಯಾರ ಕಟ್ಟಿದ್ರ ಇದಾಕಿತ್ತು, ಯಾರು ಕಟ್ಟಿದ್ರ ಗಪ್ಪ ಆಗ್ಬಿಟ್ಟದ ಕುದುರೆ.
ಅವ ಏನ್ ಮಾಡಿದ ರಾಜ, ಇಂದ್ರ ಆಗ್ಬೇಕಂತ ಕುಂತವ ಮೂರ್ಛ ಬಂದಂಗ ಅಲ್ಲೇ ಬಿದ್ದು ಬಿಟ್ಟ. ಯಾರು ಸಗರ ರಾಜ ಬಿದ್ದ. ನೀರ್ ಪಾರ್ ಹೊಡ್ಯಾಕತ್ರು. ಅಷ್ಟೋ ನಾರದ್ರು ಬಂದ್ರು ನೋಡ್ರಿ. ನಾರದ್ರು ಬಂದ್ರು, ನಾರಾಯಣ ನಾರಾಯಣ ಅಂತ ಬಂದ್ರು. ಸಂತರು ಬಂದ ಕೂಡಲೇ ಸ್ವಲ್ಪ ಎಚ್ಚರ ಆದಂಗಾತು. ಏನ್ ಮಾಡಿದ್ರಿ ಗುರುಗಳ, ನಾ ಎಂಬತ್ತು ಯಜ್ಞ ಮಾಡಿನಿ, ಇನ್ನೊಂದ್ ಇಪ್ಪತ್ತು ಯಜ್ಞಕ್ಕೆ ನಾನು ಹಾಕಿನಿ, ಇಂದ್ರ ಹಾಕಿನಿ, ಮತ್ತೆ ಈ ಕುದುರೆ ಹೋಗೈತೆ ಅಂತ ಎಲ್ಲಿ ಹೋಗೈತಿ ಅಂತ ನಾ ವಿಚಾರ ಮಾಡ್ತೀನಿ ಅಂದ್ಕೂಡ್ಲೆ ಗಾಬರಿ ಆಗ್ಬೇಡ ಅಂತಾರ ಸಂತರು. ನೀನ್ ಗಾಬರಿ ಆಗ್ಬೇಡ, ಕುದುರೆ ಐತೆ ಅಂತಾರ ಸಂತರಿಗೆ. ಗೊತ್ತಿರುದಿಲ್ಲ ಅದ. ಕುದುರೆ ಐತೆ ಅಂದ್ರೆ ಎಲ್ಲೈತಿ? ಪಾತಾಳದಾಗ ಐತಿ, ಪಾತಾಳದಾಗ. ಯಾರು ಮಹಾತ್ಮರಾದಂತ ಯಾವತ್ತು ಋಷಿಗಳಿದ್ದಾರೆ, ಆ ಋಷಿಗಳು ಯಾವತ್ತು ಬಾಗಲ ಮುಂದ, ಆ ಆಶ್ರಮದ ಮುಂದ ಮೇಕೊಂಡ್ ನಿಂತದಪ್ಪ, ಇದೇಗ ನಾ ನೋಡಿ ಬನ್ನಿ ಅಂತಂದ್ರು. ಆ ಕುದುರೆ ನೋಡಿ ಬಂದೇನು ಅಂದ್ರು. ಪಾತಾಳದಾಗ ಅದ್ ಹೆಂಗ್ ಗೊತ್ತ್ರಿ ಅಂದ. ಅದ್ ಹೆಂಗ್ ಹೋಗಿತ್ತು ಏನು ಗೊತ್ತಿಲ್ಲ ನಮ್ಗ, ನಿನ್ನ ಕುದುರೆ ಮಾತ್ರ ಅಲ್ಲೇ ಐತಿ, ಮತ್ ಹೆಂಗ್ ಮಾಡ್ಲಿ ಅದನ್ನ ಅಲ್ಲಿಂದ ಹೆಂಗ್ ತರ್ಸೋದು ಅಂದ್ರು. ನನ್ ತೆಗ್ ಮಂತ್ರ ಐತೆ ಅಂತಾರ ಗುರುಗಳು. ಗುರುಗಳಂತ ಏನಂತಾರ, ನನ್ ತೆಗ್ ಮಂತ್ರ ಸಾಕಟ್ಟದಾವ, ಆ ಮಂತ್ರ ಹೇಳ್ತಾನು, ಆ ಮಂತ್ರ ಹೇಳಿದ ಕೂಡಲೇ ನೀವ್ ಮಾಡ್ಬೇಕು, ಒಂದ್ ಎಂಟತ್ತು ಮಂದಿ ಹೋಗ್ಯಾಸ ಈ ಮಂತ್ರ ಕೆಳಗ್ ಪಾತಾಳ ಹೋಗಿರಿ, ಪಾತಾಳ ಹೋಗ್ಯಾಸ ಆ ಕುದುರೆ ಹಿಡ್ಕೋಬೇಕು, ಸುಮ್ಮನೆ ಬರ್ಬೇಕು. ಅಲ್ಲಿ ಒಬ್ಬ ಮನುಷ್ಯ ಕುಂತಾನ, ಕಪಿಲ ಮುನಿ ಅಂತ ಮಹಾತ್ಮ ಇದ್ದ. ಆಶ್ರಮದ ಮುಂದೆ ಕುದುರೆ ಅಡ್ಡಾಡತೈತಿ, ಅದಕ್ಕೆ ದಯಮಾಡಿ ಎಂಟತ್ತು ಮಂದಿ ಹೋಗ್ರಿ, ಹೋಗಿ ಕ್ಯಾಸ ಏನ್ ಮಾಡ್ಬೇಕು ನೀವು, ಆ ಕುದುರೆ ಬಿಚ್ಕೊಂಡ್ ಕ್ಯಾಸ ಹಗಾರಕ್ಕ ಆಡತತ್ಲ ಅಲ್ಲೇ, ಆ ಕುದುರೆ ಹಿಡ್ಕೊಂಡ್ ಕ್ಯಾಸ ಈ ಮಂತ್ರ ಅಂದ್ರೆ ಮ್ಯಾಲ್ ಬರ್ತಾರೆ ಅಂತಂದ್ರು. ಬಗಾತ್ ಹೋಗ್ರಿ, ಮತ್ತೇನ್ ಮಾಡ್ಬೇಡ್ರಿ, ಆಚಾಗ ಏನ್ ಮಾಡ್ಬೇಡ್ರಿ, ಕುಂತಾನ ಆ ಋಷಿಗಳಿಗೆ ಏನ್ ಮಾಡ್ಬೇಡ್ರಿ ಅಂತ ಹೇಳಿದ ಕೂಡಲೇ ಹೊಂಟ್ರಿ ಹೊಂಟ್ರಿ ಅಂತ ಹೊಂಟ್ರಿ ಅಂತ ಇಪ್ಪತ್ ಮಂದಿ ತಯಾರಾಗಿ ಇಪ್ಪತ್ ಮಂದಿ ಹೊಂಟ್ರಿ ಹೊಂಟ್ರು. ಮಂತ್ರ ಅಂದ್ರು ಕೆಳಗೆಳೆದ್ರು, ಕೆಳಗೆಳೆದ ಕೂಡಲೇ ಕುದುರೆ ಇತ್ತು, ಕುದುರೆ ಇತ್ತು ಕೂಡಲೇ ಹಗರ ಬಿಚ್ಕೊಂಡು ಬಿಚ್ಕೊಂಡು ಈ ಮಂತ್ರ ಅನ್ಬೇಕಂದ್ರ ನಮ್ಮಂತ ಅವ ಕಾರ್ಬಾರಿ ಮನುಷ್ಯ ಆಯ್ತಲ್ಲಿ. ಅವ ಋಷಿಗಳು ಕುಂತಿರು ನೋಡ್ರಿ, ಋಷಿಗಳು ಕುಂತಿದ್ರು. ಕುಂತಂತ ಅವ್ರ ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ಕೊಂಡು ಕುಂತಿರು ಅವ್ರು. ಏನು ಮಾರ ಈ ಮುದುಕ, ಬಿಳಿ ಗಡ್ಡದ ಮುದುಕ ನಮ್ ಕುದುರೆ ಪಾತಾಳದಾಗ ತಂದು ಏನೂ ಗೊತ್ತಿಲ್ಲ ಮತ್ ಕಣ್ಣು ಮುಚ್ಕೊಂಡು ಕುಂತಲ್ಲ ಅಂತ ತಿಳಿದು ಏನ್ ಮಾಡಿದ ಅಂದ್ರ ಅವನ ಅಲ್ಲೇ ಒಂದ್ ಬಡಗಿತ್ತು, ಬಡಗಿ ತಗೊಂಡ್ ಟಣ್ ಅಂತ ಹೊಡೆದ್ಬಿಟ್ಟ ಅವ. ಟಣ್ ಅಂತ ಹೊಡೆದ್ಬಿಟ್ಟ, ತಲೆಗೆ ಹೊಡೆದು ಕೂಡ್ಲಿ ತಲೆ ಹೊಡ್ಕೊಳ್ಳಿ. ಅವರು ಧ್ಯಾನದಾಗ ಪರಮಾತ್ಮ ಇದ್ದ, ಋಷಿಗಳ ಧ್ಯಾನದಾಗ ಧ್ಯಾ ಪರಮಾತ್ಮ ಇದ್ದ, ಅದ್ರ ಆನಂದದಿಂದ ಅವರು ನಾಮಸ್ಮರಣೆ ಮಾಡ್ಕೊಂತ ಕುಂತಿದ್ರು. ಅವ ಪರಮಾತ್ಮ ದಾಟಿ ಹೋಗ್ಬಿಟ್ಲ, ತಲೆ ಹೊಡ್ಕೊಳ್ಳಿ ತಲೆ ತಳಸಾತು, ಒಳಗಿದ್ದಂತ ಪರಮಾತ್ಮ ಹೊರಗೆ ಹೋಗಿದ್ದ. ಅವಾಗ ಏಕದಮ್ ಏನಂದ್ರು ಋಷಿಗಳು, ಯಾರ ನನ್ನ ಧ್ಯಾನವನ್ನ ಕೆಡಿಸಾರಲ್ಲ ಅವ್ರ ವಂಶ ನಿರ್ವಂಶ ಆಗಲಿ ಅಂದ್ಬಿಟ್ಟ. ಅವ್ರ ವಂಶ ನಿರ್ವಂಶ ಆಗಲಿ ಅಂದ ಕೂಡಲೇ ಅರವತ್ತು ಸಾವಿರ ಮಂದಿ ಮಕ್ಕಳು ಎಲ್ಲ ಮೊಮ್ಮಕ್ಕಳಿದ್ರು, ಎಲ್ಲಾರು ಇದ್ರು, ಎಲ್ಲಾರು ಸುಟ್ಟು ಬಸ್ ಮಾಡಿಬಿಟ್ರು. ಅದರಿಂದ ಇದ್ದಷ್ಟ್ರಾಗ ಇರ್ಬೇಕಲ್ಲ ಬೆರಿಕೆ. ಅದನ್ನ ಬಿಟ್ಟ ಇಂದ್ರದಾಗ ನಾ ರಾಜ ಆಗ್ಬೇಕಂತ ಹೊಂಟಾಗ ಎಲ್ಲಾ ಕಳ್ಕೊಂಡ್ ಬಂಡ ಅಂತಾರ ಮಹಾತ್ಮ. ವಾಹಿಲ್ಯ ಉದ್ವೇಗ ದುಃಖ ನಾವ್ ಹೆಚ್ಚಬೇಕಂತಂದ್ರ ಇದೊಂದು ದುಃಖ ಬರ್ತದಪ್ಪ ಅಂದ್ರ ಇನ್ನು ಕಡಿಮೆ ಏನೋ ಟೈಮ್ ಚಲೋ ಇತ್ತು ಒಂದು. ಅವ ಏನ್ ಮಾಡಿದ ಅಂದ್ರ ಮುಂದ ಯಾವತ್ತು ಅವ್ರ ಪೈಕಿ ಒಬ್ಬ ಸೊಸಿ ಏನಾಯ್ತಲ್ಲ ಅಂದ್ರ ಬಸರಿತ್ಲಂತ. ಬಸರಿದ್ದಾಗ ಬಸರಿದ್ದ ಕೂಸಿಗೆ ತ್ರಾಸ ಆಗ್ಬಾರ್ದು ಅಂತ ಹೇಳ್ತಿದ್ದ. ಯಾ ಆ ಶಾಪ ತಾಯಿ ಹತ್ತಿರಕ್ಕಿಲ್ಲ. ಯಾರಿಗೆ? ಆ ಸಗರ ರಾಜನ ಸೊಸಿಗೆ ಹತ್ತಿರಕ್ಕಿಲ್ಲ. ಶಾಪದ ಮುಖಾಂತರ ಯಾವತ್ತು ಒಬ್ಬ ಮಗ ಹುಟ್ಟಿದ. ಮಗ ಹುಟ್ಟಿದ ಕೂಡಲೇ ಏನಾಯ್ತಪ್ಪ ಪ್ರಸಂಗ, ಅವ ದೊಡ್ಡವ ಆಗಿ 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 ಎರಡು ಮಾಡಿ ಏನ್ ಮಾಡ್ತ ಕೇಳಿದ ನಮ್ ಎಲ್ಲ ಮತ್ತೆ ಎಲ್ಲ ಕೇಳಿ ಸುದ್ದಿ ಎಲ್ಲ ಕೇಳಿದ್ಲ ಅವ. ಕೇಳಿದ ಕೂಡಲೇ ಏನಾತಪ್ಪ ಅಂತಂದ್ರ ನಮ್ಮ ಎಲ್ಲಾ ಪರಿವಾರ ಸತ್ ಹೋತು, ಯಾವ್ದು ಯಾರು ಋಷಿಗಳ ಶಾಪದಿಂದ ಸತ್ ಹೋತು ಅಂತ ಗೊತ್ತಾತವ. ಗೊತ್ತಾದ ಕೂಡಲೇ ಅವ ಏನ್ ಮಾಡಿದ, ತನ್ನ ಗುರುಗಳು ಕೇಳ್ತಾ ಇದ್ದಾನ. ಅವ ಏನಂದ, ನಿಮ್ಮ ಎಲ್ಲಾ ಮಂದಿನ ಉದ್ಧಾರ ಮಾಡ್ತಕ್ಕಂತ ಒಂದು ಹಾದಿ ಐತಿಪ್ಪ, ಏನ್ ಹೇಳ್ತಿ, ಗಂಗಾನ ತರಬೇಕು. ಸ್ವರ್ಗದಾಗದಾಳ ಗಂಗಾ, ಆಕಿನ್ ನೀ ತಂದ್ ಬಿಟ್ಟೆ ಅಂದ್ರ ಸಹಜ ಸಹಜ ಎಲ್ಲಾರು ಉದ್ಧಾರ ಆಕ್ಕಾರ ಅಂತ ಹೇಳಿ ನಾವ್ ಏನ್ ಮಾಡಿದ ಅಂತಂದ್ರ ಜಪ ತಪಸ್ಸರಿ ಮಾಡ್ಕೊಂತ ಕುಂತ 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 ಏನ್ ಮಾಡಿದ ಅಂದ್ರ ಸ್ವರ್ಗದಿಂದ ಯಾವತ್ತು ತಾಯಿ ಆದಂತ ಗಂಗಾನ ತಗೊಂಬಂದ ಅಂತ ವರ್ಣನೆ ಮಾಡ್ತಾರೆ. ಅದರಿಂದ ಇದಾತು, ಅವರೆಲ್ಲ ಉದ್ಧಾರ ಆದ್ರು ಅಂತಕ್ಕಂಥ ವಿಷಯವನ್ನ ಹೇಳುವಂತ ಹೇಳುತ್ತಾ ತಾತ್ಪರ್ಯ. ಈಗ ನಾವ್ ಏನ್ರ ಇದ್ದದನ್ನ ತೊಳವ ಅದಕ್ಕೆ ಪಾತ್ರ ಅಂತಾರ, ಠೇವಿಲೆ ಅನಂತೆ ತೈಸೇಚಿ ರಹಾವೆ. ಪರಮಾತ್ಮ ಹೆಂಗಿಡ್ತಾನ ಹಂಗ ಇದ್ರ ಭಕ್ತ. ನಾವ್ ಬೇಡ್ಕೊಂತ ಹೋದ್ರ ಭಕ್ತ ಅಲ್ಲ ನಾವು, ಮತ್ ಮಂದ್ ಮುಂದ್ ಜನ್ಮಗಳದಾವ ಅಂತಾರ. ಮತ್ ನಾವು ಪರಮಾತ್ಮ ಹೆಂಗಿಡ್ತಾನಲ್ಲ ಹಂಗ ಠೇವಿಲೆ ಅನಂತೆ ತೈಸೇಚಿ ರಹಾವೆ ಚಿತ್ತಿ ಅಸೋಧ್ಯಾವೆ ಸಮಾಧಾನ. ಏನ್ರಿ ನಮ್ ಸಣ್ಣ ಗುಡಿಸಲೈತಿ, ಬಾಜುಕಿನ ಮನ್ಯಾಗ ನೋಡ್ರಿ ಎಂಟ ಎಂಟ ತಾಸ್ ಕಟ್ಟಿಟ್ಟ ಅಂದ್ಬಿಟ್ರೆ ಅವ್ನ ಹಣೆಬಾರ್ದಾಗ ಐತಿ ಕಟ್ಟಬಲ್ಲವ. ಆ ನಮ್ಮ ಹಣೆಬಾರ್ದಾಗ ಏನ್ ಕೊಟ್ಟಲ್ಲ ಪರಮಾತ್ಮ, ಇದನ್ನ ಬಿಟ್ಟು ಕೆಲಸ ಸಮಾಧಾನದಿಂದ ಪರಮಾತ್ಮ ನಮ್ಮ ಸ್ಮರಣೆ ಮಾಡ್ರಂತಾರ. ಹೇಚಿ ಥೋರ ಭಕ್ತಿ ಆವಡತೆ ದೇವ ಸಂಕಲ್ಪವಿ ಮಾಯಾ ಸಂಸಾರಾಚಿ. ಥೋರ ಭಕ್ತಿ ಅದಕ್ಕೆ ಕಾಣ್ಬೇಕಂದ್ರೆ ದೊಡ್ಡ ಭಕ್ತಿ ಅದಕ್ಕೆ ಕಾಣ್ಬೇಕು. ದೊಡ್ಡ ಭಕ್ತಿ ಅದಕ್ಕೆ ಕಾಣ್ಬೇಕಂತಂದ್ರ ನೀ ಎದಿಲ್ಲ ಈಗ ಇದನ್ನ ನಾ ಅಲ್ಲ ಅಂತ ತಿಳ್ಕೊಬೇಕು ಮೊದಲು. ನಾ ಅಲ್ಲ ಅಂದ್ರ ವಿಧೇಯ ಸ್ಥಿತಿಯಿಂದ ಹೋಗಿ ಕೆಲಸ ಏನ್ ಮಾಡ್ಬೇಕು, ಪರಮಾತ್ಮನ ಯಾವ ಸಂಕಲ್ಪ ಏನಪ್ಪ ನಮ್ದು, ಈ ಸಂಕಲ್ಪ ವಿಕಲ್ಪಗಳು ಏನ್ ಮಾಡ್ತೀವಿ ನಾವು. ಈಗ ನೋಡ್ರಿ ಎಷ್ಟೋ ಮಂದಿ ಹೊಸೂರಿಗೆ ಇದು ಯಾವ್ರಿ ಇದು ಒಕ್ಕೊಂದಿನ ಹೊಸೂರು ಅವ್ರು ಬಂದಾರ ಇರ್ಲಿ, ಒಕ್ಕೊಂದ್ ಮಂದಿ ಒಕ್ಕೊಂದ್ ತಿಂಡಿ ಬರ್ಬೇಕಂತ ಎಷ್ಟೋ ಮಂದಿ ನಮ್ ನಮ್ಮ ಹುಡುಗರನ್ನ ಒಂದ್ ಎಂಟು ಮಂದಿ ಬರಾಕ್ ತಯಾರಾಗಿದ್ರು. ಬರಾಕ್ತಾರೆ, ಟೈಮ್ ಆದ್ಬಿಡಿ ಇನ್ನೇನ್ ಮಾಡಕ್ ಹೋಗುದಲ್ಲಿ ಅಂತ ಹೇಳಿ ಬಿಟ್ಟಿದ್ರು. ಅದ್ರ ಸಂಕಲ್ಪ ಆಗಿರ್ತದೆ, ಹೋಗ್ಬೇಕನ್ನೋ ಸಂಕಲ್ಪ ಇರ್ತದೆ. ಆ ಮನುಷ್ಯ ಏನಿರ್ತದೆ, ಇನ್ನಾರ ಹೋಗಿ ಏನ್ ಮಾಡೋದಲ್ಲ ಚುರು ಮಾಡಿ ತಿರುಗ್ತಾವ ಬಿಡು, ಉಸುಳಿ ಚುರು ಮಾಡಿ ಚುರು ಮಾಡಿರ್ತಾರಲ್ಲೇ. ಈಗ ಟೈಮ್ ಎಂಟಾತು, ಇನ್ನ ಹೇಗೆ ಹೋಗಿ ಏನ್ ಮಾಡೋದು ಅಂತ ಹೇಳ್ತದೆ. ನಮ್ಮ ವಿಕಲ್ಪಗಳೇ ಮಾಡ್ತಾವ, ನಮ್ಮ ಪುಣ್ಯ ಮಾಡೋದನ್ನ ಯಾವತ್ತು ದೂರ ಮಾಡ್ತಾವ. ಅದಕ್ಕೆ ಸಂಕಲ್ಪ ವಿಕಲ್ಪಗಳನ್ನ ದೂರ ಮಾಡಿಕೊಂಡ ಪರಮಾತ್ಮನ ಯಾವತ್ತು ಈ ಪರಮಾತ್ಮ ನಿನ್ನ ಮಾಡ್ಸಾಕತ್ತಿ ಬಾ, ತುಜಿಯಾ ಸತ್ತೇಣೆ ತುಜೇ ಗುಣಗಾವು ಅದ್ರ ಮಹತ್ವ. ನಿನ್ನ ಸತ್ತಾಯ್ತು ಒಳಗ ಪರಮಾತ್ಮ ಇಲ್ಲದ ಜೀವ ಇಲ್ಲ. ಪರಮಾತ್ಮ ಅದಾನಂತ ಹೇಳ್ತಿದ್ರೆ ಇವೆಲ್ಲ ಜೀವಗಳದಾವಿಲ್ಲ. ದೇಕೆ ಮನುಷ್ಯ ಜಾತ ಸಕಲ ಅಲ್ಲ ಅಲ್ಲ ಮಹಾತ್ಮರಂತಾರ. ತೈಸಾ ಹೃದಯ ಮಧ್ಯೆ ಮೀರಾಮು ಅಸದಾ ಸರ್ವಸುಖಾಚಾರಾಮು ಕಿ ಭ್ರಾಂತಾಶಿ ಕಾಮ ವಿಷಯಾವರಿ. ಪರಮಾತ್ಮ ಅಂತಾನ, ನಾನು ಎಲ್ಲರ ಹೃದಯದೊಳಗೆ ಹೃದಯದೊಳಗೆ ವಿರಾಜಮಾನಾಗಿನಪ್ಪ. ಪ್ರತಿಯೊಂದು ಯಾವತ್ತು ಇರುವಿ ಹೃದಯದೊಳಗೆ ಅಷ್ಟದ ನಾನು ಆಣಿ ಹೃದಯದೊಳಗೆ ಆಣಿ ಆಗಿದನು, ಇರುವಿ ಹೃದಯ ಇರುವಿ ಆಗಿನ ಮನುಷ್ಯನ ಹೃದಯ ಮನುಷ್ಯನ ಹೃದಯದೊಳಗೆ ನಾನು ಮನುಷ್ಯ ಆಗಿಬಿಟ್ಟನಪ್ಪ. ಎಲ್ಲ ಜೀವಿಗಳಲ್ಲಿ ಯಾವತ್ತು ನಾನು ಅಜರಾಮರವಾಗಿರ್ತಕ್ಕಂಥ ಏಕೈಕ ಶಕ್ತಿ ಯಾರಪ್ಪ, ನಾನು ಪ್ರಾಣ. ಆ ಪ್ರಾಣವನ್ನು ನಾನೇನ್ ಮಾಡೇನಪ್ಪ ಅಂದ್ರ ಅದಕ್ಕೆ ಜೀವ ಅಂತಾರ. ಆ ಜೀವವನ್ನು ಎಲ್ಲಾ ಪ್ರಾಣಿಗಳು ಜೇಣೆ ಹಾ ಜೀವದಿಲ ದಾನ ದಯಾಚೇ ಕರ್ಣ ಚಿಂತನ ಜಗಜ್ಜೀವನ ನಾರಾಯಣ ಜಾಯಣ ತುಯ ಪರಮಾತ್ಮ ಅಂತಾನ. ಆ ಪರಮಾತ್ಮ ಕೊಟ್ಟಂತ ಈ ಜೀವನ್ನ ಸುಖ ಆಗ್ಬೇಕಾದ್ರೆ ಏನ್ ಮಾಡ್ಬೇಕಪ್ಪ ಅಂತಂದ್ರ ಸಂತರ ಸಂಘ ಬೇಕು ಅಂತ ಹೇಳಿ ನಿರ್ಣಯ ಬರ್ತಾರೆ ಯಾರು ತುಕಾರಾಮರು. ಅದಕ್ಕೆ ವೈಷ್ಣವ ಸಂಗತಿ ಸುಖವಾಟೆ ಜೀವ ಅಣಿಕಮಿ ದೇವ ಕಾಯಿನೇಣೆ ಮಹಾತ್ಮರ ಅಂತ ತುಕಾರಾಮ. ವೈಷ್ಣವರ ಸಂಘ ಬೇಕು ನನಗ, ಸಂತರ ಸಂಘ ಬೇಕು. ಇನ್ನು ಸಂತರಂದ್ರೆ ಯಾರು?
ಯಾರಿಗೆ ಸಂತರ ಅನ್ಬೇಕು? ನಾವು ಕೊಳ್ಳಾಗ ಮಾಲಿ ಹಾಕೊಂಡು ಗಿಡ ಗಂಧ ಹಚ್ಕೋತೇವು, ವರ್ಷಕ್ಕೆ ಎರಡು ಸರಿ ಪಂಢರಪುರ ಹೋಗ್ತೀವಿ ಒಂದು ಸಂತರ ಕೇಳು. ಸಂತರ ಶಬ್ದ ತುಕಾರಾಮ ಅಂತ ನನಗ್ ಸಂತ ಅನ್ಬೇಡ ಅಂದ್ರು, ನಾನು ಸಂತ ಆಗಿಲ್ಲ ಅಂತಾರ ಮಾತು. ಯಾಕಂದ್ರ ಜಗತ್ತಿನಲ್ಲಿ ಎರಡು ವಸ್ತುಗಳದಾವ್, ಒಂದು ಖರೆ ಐತಿ, ಒಂದು ಸುಳ್ಳು ಐತಿ. ಈ ಸುಳ್ಳಿನಿಂದ ನಾವ್ ಎಲ್ಲ ಏನ್ ಮಾಡ್ತೀವಿ ಅಂದ್ರ, ಈ ಸುಳ್ಳು ಜಗತ್ತಿನೊಳಗೆಲ್ಲ ನಾವ್ ಏನ್ ಮಾಡ್ತೀವಿ, ನಂದ್ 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 ಅಂತ ಬಿಟ್ಟು ಹೊಂಟೇವ್ ನಾಳೆಲ್ಲ. ಈ ಸುಳ್ಳನ್ನ ಯಾವತ್ತು ಕರೆ ಮಾಡ್ತಕ್ಕಂತ ಒಂದು ವಸ್ತು ಐತಿ. ಸತ್ಯತೂ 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 ವಿಠಲ ಅಂದ್ರು. ಒಂದು ಪರಮಾತ್ಮ ಸತ್ಯ ಇದ್ದಾನ, ಆ ಸತ್ಯ ವಸ್ತುವನ್ನು ಯಾರು ನಂಬಿದಾರ ಅವ್ರು ಸಂತರಂತಾರ. ನಾವು ಹೆಂಡತಿ ನಂಬಿದೆವು, ಮಕ್ಕಳನ್ನ ನಂಬಿದೆವು, ಹೊಲ ನಂಬಿದೆವು, ಅವ್ ನೌಕರಿ ನಂಬಿದೆವು, ಅಧಿಕಾರ ನಂಬಿದೆವು, ಎಲ್ಲ ನಮ್ಗೆ ಸಂತ ಅಂತಾರ. ಸಂತರ ಅಂತಕ್ಕಂತ ವಿಷಯಕ್ಕ ಪರಮಾತ್ಮನ ವ್ಯತಿರಿಕ್ತ ಮತ್ತೊಂದು ವಸ್ತುನೇ ಇಲ್ಲ ಅಂತ ತಿಳ್ಕೊಳ್ತಕ್ಕಂತ ಸಾಧಕ ಅಂತನ ಆ ಪರಮಾತ್ಮನಿಂದ ಜಗತ್ತದಪ್ಪ ಅಂತ ಹೇಳಿ ತಿಳ್ಕೊಂಡು ನಾವಾಗ ಸಂತ ಅಂತಾರಪ್ಪ. ಅಂತ ವಸ್ತು ಅನ್ಸ್ಕೊಂಡಂತ ಸಂತರು ಇವತ್ತು ನನಗೆ ಭೇಟಿ ಆಗ್ಬೇಕಾಗಿದೆ ಅಂತ ಹೇಳಿ ಸವೈಷ್ಣವ ಸಂಗತಿ ಸುಖವಾಟೆ ಜೀವ, ನನಗ ಜೀವಕ್ಕೆ ಸುಖ ಆಗ್ತತಿ, ಆನಂದ ಅಣಿಕಮಿ ದೇವಾ ಕಾಯಿ ನೇಣೆ ಕಾಯಿ ನಾಚೆ ಉಡಿಯ ಅಪುಲಿಯ ಚಂದೆ ಮನಾಚಿ ಆನಂದೇ ಆವಡಿನೇ, ಮನಸ್ಸಿ ಆನಂದ ಕೊಡ್ತಕ್ಕಂಥ ಏಕೈಕ ವಸ್ತು ಇಲ್ಲ ಸತ್ಸಂಗದಾಗೈತಪ್ಪ ಅಂತಕ್ಕಂಥ ವಿಷಯವನ್ನ ಮಹಾತ್ಮರು ಬೇಕು. ಯಾಕಂದ್ರ ಬೇಡುದ್ರಲ್ಲಿ ಯಾವತ್ತು ಶಾಣೆತನ ಬೇಕಂತ. ಏನಾರ ಬೇಡ್ತೀವಿ ನಾವು. ಅವ ಇಬ್ರು ಅಣ್ಣತಮ್ಮರು ಇದ್ರಂತ, ಇಬ್ರು ಅಣ್ಣತಮ್ಮರು ಇದ್ರು ಬೇಡ್ಕೊಂತ ಒಬ್ಬ ಏನ್ ಮಾಡಿದ ಅಂದ್ರ ನಾಲ್ಕು ಎಕರೆ ಹೊಲ ತಗೊಂಡ ಅಣ್ಣ, ತಮ್ಮ ನಾಲ್ಕು ಬಿಡ್ಲ ಅಂತ ಅವ್ನು ನಾಲ್ಕು ಎಕರೆ ತಗೊಂಡ. ಅವೊಬ್ಬ ಅವ ಏನ್ ಮಾಡಿದ, ಒಂದ ಒಂದ್ ಬಿಲ್ಡಿಂಗ್ ಮಾಡಿದ, ಏನ್ ಒಂದ್ ಪ್ರಾಕ್ಟೀಸ್ ಮಾಡಿದ, ನಾನು ಮಾಡ್ತೇನೆ ಅಂತ. ಒಬ್ರಿಗೊಬ್ರು ಒಬ್ರು ಯಾವ ಮಾಡಕತ್ರಪ್ಪ ಮಾಡಕತ್ರ ಮಾಡಕತ್ ಕೂಡಲೇ ನಾವಂತಾನ ಅಣ್ಣ ಅಂತಾನ, ನಮ್ ತಮ್ಮ ನಾ ಎಲ್ಲಾ ಮಾಡಿದ್ ಮಾಡತಾನ, ಇನ್ನು ಬೇರೆ ಮಾಡ್ಬೇಕಂತ ನಾವು ಇದನ್ನ ಬೇರೆ ಮಾಡಿ ತೋರಿಸ್ಬೇಕು ಅಂತ ಹೇಳ್ತಿದ್ವಿ. ಮಾಡಿದ್ರ ಗುಡ್ಡಕ್ಕೆ ಹೋಗಿ ತಪಸ್ಸೆ ಮಾಡ್ಕೋತ ಕೂತ್ಬಿಟ್ಟ. ಗೊತ್ತಾ ತಮ್ಗ, ನಮ್ಮ ಅಣ್ಣ ಏನೋ ಗದ್ದಲ ಹಾಕ್ಯಾನ, ತಪಸ್ಸೆ ನಾನು ಮಾಡ್ತೇನೆ ಅಂತ, ನಾನು ಮಾಡ್ತೇನೆ ಅಂತ ಇಬ್ರು ತಪಸ್ಸರಿ ಕೂತ್ರು. ಪರಮಾತ್ಮ ಅಂದ ಅವ್ರ ಭಕ್ತಿ ಮೆಚ್ಚಿ ಅವನ ಇಬ್ರು ಬಂದ್ಬಿಟ್ಟ. ಏ ಅಣ್ಣ ಮೊದಲ್ ನೀ ಕುಂತಿ ಅಂತ ಪರಮಾತ್ಮ ಅಂತ, ದೊಡ್ಡವ ನೀ ಕುಂತಿಪ್ಪ ಏನ್ ಬಿಡ್ತಿ ಬೇಡ ಅಂತ. ಅದರ ಕಂಠ ದುಡ್ದ ತಮ್ಮ ಕುಂತಿದ್ದಲ್ಲ ಅವ ಏನ್ರ ಬೇಡವನ ಅವ್ನು ಬೇಡವನ. ಅದಕ್ಕೆ ಏನ್ ಮಾಡಿದ ಅಂದ್ರ, ಮೊದಲ ತಮ್ಮ ಕುಂತ ಅವ್ನು ಕೇಳ್ರಿ, ಮೊದಲು ಸಣ್ಣವ ಕಣವ, ಅವ್ನ್ ಏನ್ ಬೇಕು ಕೇಳ್ರಿ, ಮೊದಲು ಕೊಟ್ರೆ ಬರ್ರಿ. ಹಿಂದಾಡ್ಸಿ ಪರಮಾತ್ಮ ಆರಕ್ಕೆ ಹೊಳದ ಏನ್ ಬಿಡ್ತಿ ಅಣ್ಣ ಬೇಡ ಕೊಟ್ಟ ಅಣ್ಣ ತಗೊಂಡದ್ ಮ್ಯಾಗ ನಾ ಬಿಡ್ತಾನ ಅಂತಂದ. ಅಂದ್ರೆ ಅವ್ನು ಹತ್ತು ಎಕರೆ ಹೊಡಿದ್ರೆ ಇವ್ ಇಪ್ಪತ್ತು ಎಕರೆ ಬಿಡವಲ್ಲ ಅವ. ಈಗ ಲೆಕ್ಕ ಲೆಕ್ಕ ಐತ ಅವ್ರ. ಅವಾಗ ಏನ್ ಮಾಡಿದ ಅಂತಂದ್ರ, ಇಬ್ರು ಜಾವ ಜಾವ ಐತಿ ಪರಮಾತ್ಮ ಅಂದ, ಇಬ್ರು ಬೇಡ್ತಾರ ಸುಮ್ಮನೆ ಹೋಗ್ಲ ಅಂದ. ಏ ಬೇಡ್ತಾನೆ ಬೇಡ್ತಾನ ಅಂದ ತಮ್ಮ ಬೆರಿಕ್ ಬಾಳಿದ್ದವ. ಅವೇನಂದ, ನನಗ ಒಂದ್ ಕೈ ಹೋಗ್ಲಿ, ಒಂದ್ ಕಾಲ್ ಹೋಗ್ಲಿ, ಒಂದ್ ಕಣ್ಣು ಹೋಗ್ಲಿ ಅಂದ. ಹಾ, ಒಂದ್ ಕೈ ಹೋಗ್ಲಿ, ಒಂದ್ ಕಾಲ್ ಹೋಗ್ಲಿ, ಕಣ್ಣು ಹೋಗ್ಲಿ ಅಂತ ಬೇಡಿಕೆ ಓಪ ಅಂದ. ನಮ್ಮಣ್ಣ ಕೇಳ್ತಾನ ಡಬಲ್ ಕೊಡ್ಬೇಕಂತ ಬೇಡ್ಕೊಳತಾನವ, ಅದಕ್ಕೆ ಡಬಲ್ ಕೊಟ್ಬಿಡ್ ನೀವು, ಎರಡು ಕಣ್ಣ ಎರಡು ಕೈ ಎರಡು ಕಾಲ್ ಹೋಗ್ಲಿ ಅವನು ಅಂತ ಹೇಳ್ತೀವಿ. ಅಂದ್ರೆ ನಮ್ಮ ನಮ್ಮ ಏನ್ ಬೇಡಿಕೆ ಇದಾವಪ್ಪ ಅಂದ್ರ, ಈಗ ನಾವು ದೇವ್ರನ್ನ ಪಸಿ ಹಾಕುವಂತ ದೇವ್ರು. ಅದಕ್ಕಾಗಿ ಮಹಾತ್ಮರಂತಾರ, ಏನಾರ ಬೇಡಬೇಕಾದ್ರೆ ಶಾಶ್ವತವಾದಂತದ್ದು ಬೇಡಬೇಕು. ನಾವು ಹೊಲ ಮಣಿ ರೊಕ್ಕ ರೂಪಾಯಿ ಬೇಡುದಲ್ಲ, ಅವು ಪ್ರಾರಬ್ಧ ಆಗಿದ್ರೆ ಬರ್ತಾವಪ್ಪ, ಅದನ್ನ ಬಿಟ್ಟು ಬೇಡತಕ್ಕಂಥದ್ದೇ ಪರಮಾತ್ಮ ನಿನ್ನ ಬೇಕಂತ. ಹೇಚಿ ಥೋರ ಭಕ್ತಿ, ಇದ್ರ ಭಕ್ತಿ ಯಾವ್ದಪ್ಪ, ದೊಡ್ಡ ಭಕ್ತಿ ಯಾವ್ದಂದ್ರ ನಿನ್ನ ಬೇಕಪ್ಪ, ಪರಮಾತ್ಮ ಬೇಕಂತ ಹೇಳ್ತಿರೋದು. ಯಾರ ಭಕ್ತಿ ಮಾಡಿದ್ವಿ ನಾವ್ ಯಾರೋ ಒಬ್ಬರ ಪಂಢರಪುರಕ್ಕೆ ವರ್ಷಕ್ಕೆ ನಾಲ್ಕು ಸಲ ಹೋಗಿ ಬರ್ತಾವ. ಈಗ ನಾಳೆ ಹಳೇದು ಹೊಂಟೆ ಬಿಡ್ರಿ, ಹೊಂಟೆ ಏನ್ ಬೇಕಂತ ನಾವ್ ಏನ್ ಬೇಕಂತ ಕೇಳಿದ್ರಿ ಏನ್ ಕೇಳ್ತೀವು, ಸ್ವಲ್ಪ ಅಡಚಣೆ ಐತಪ್ಪ, ಅದ ಹಂಗೈತಪ್ಪ ಹಿಂಗೈತಪ್ಪ ಅಂತ ಬರೇ ನಮ್ಮ ಅಡಚಣೆ ಹೇಳ್ಕೊಂತ ಹೊಂಟು ಪರಮಾತ್ಮ ಅಂತಾನ ಬೇಡ್ರಿ, ಬೇಡಿದ್ ಕೊಡ್ತಾನ. ನಾ ಏನ ಇಲ್ಲ ಅನ್ನಂಗಿಲ್ಲ. ಏ ಯಥಾ ಮಾಂ ಪ್ರಪದ್ಯಂತೆ ತಾಸ್ತಂತೆ ಭಜಾಮ್ಯಹಂ ಅಂತಾನ ಪರಮಾತ್ಮ. ನಾಲ್ಕನೇ ಪರಮಾತ್ಮ ಅಂದ್ರ ಯಾವ ಭಾವನೆ ಹಿಡ್ಕೊಂಡು ಬೇಡಿದ್ರೆ ಕೊಡ್ತಾನಪ್ಪ. ಆದ್ರ ನಾನ ಬೇಕಂತ ಬೇಡಿದ್ರೆ ಏನಾಕೈತಪ್ಪ ಅಂದ್ರ ನಿಮ್ಮ ನಾ ತೂ ಬಣ ಹೇ ಮೇ ಚಿಕರಿ ಮಾಜಿಯ ಭಜನಿ ಪ್ರೇಮದರಿ ಸರ್ವತ್ರ ನಮಸ್ಕಾರಿ ಮಜೇಕ. ನೀ ಏನ್ ಮಾಡ್ಬೇಕೈತಿ, ಮನಸ್ಸಿನ ತುಂಬ ನನ್ನನ್ನು ತುಂಬ್ಕೊಂಬರ ಮೊದಲ. ನಾನ ಬೇಕಂತ ಬೇಡ್ಕೊಂಡಂದ್ರ ಏನಾಕೈತಿ, ನನ್ನ ಸ್ವರೂಪ ಆಕಿ. ಅದಕ್ಕೆ ಪರಮಾತ್ಮ ಹೇಳಿ ಗೀತಾದಾಗ ಹೇಳಿ ಎರಡು ಶ್ಲೋಕ ಹಾಕ್ಯಾನ, ಮನ್ಮನಾಭವ ಮದ್ಭಕ್ತು ಮದ್ಯಾಜಿ ಮಾಂ ನಮಸ್ಕುರು ಮಾಮೇ ವೈಶಸಿ ಯುಕ್ತ್ವೈ ಮಾತ್ಮಾನಂ ಮತ್ಪರಾಯಣ ಅಂತ ಹೇಳ್ತಿರೋದ ಒಂಬತ್ತನೇ ಅಧ್ಯಾಯ ಕಡೆಗೆ ಹೇಳಿದ. ಅಂದ್ರೆ ಮನಸ್ಸನ್ನು ನನಗ್ ಕೊಡು, ನನ್ನ ಭಕ್ತಿ ಮಾಡು, ನನ್ನ ಪೂಜಾ ಮಾಡು, ನನ್ನ ಎಲ್ಲ ಕಡೆ ನೋಡ, ಎಲ್ಲ ಕಡೆ ನಾನು ತುಂಬಿದನು, ನಾನು ನೋಡ್ಕೊಂತ ಹೆಂಗಿತ್ತಂದ್ರ ನನ್ನ ಸ್ವರೂಪ ನೀನ ಆಗ್ಬಿಡ್ತಿಪ್ಪ, ನನಗ ನಿನಗೆ ಭೇದ ಇಲ್ಲ, ನೀ ಭಕ್ತನೂ ಅಲ್ಲ ನಾ ದೇವ್ರು ಅಲ್ಲ, ಇಬ್ರು ಕೂಡಿ ಒಂದಾಗ್ಬಿಡ್ತೀವಿ ಅಂತಾರ ಪರಮಾತ್ಮ ಅಂದ. ಇಷ್ಟ ಅಲ್ಲ, ಮತ್ ಹದಿನೆಂಟನೇ ಅಧ್ಯಾಯ ಮತ್ತೆ ಪರಮಾತ್ಮ ಕೇಳ್ತಾನ, ನಾನು ಮುಖ್ಯ ವಿಷಯ ಹೇಳ್ತಾನ ಅರ್ಜುನ ನಿನಗ. ಇನ್ನು ಗೀತಾ ಮುಗ್ಯಾಕ್ ಬಂತ, ಹದಿನೆಂಟನೇ ಅಧ್ಯಾಯ ಇದು ಮುಗ್ಯಾಕ್ ಬಂತ, ಇನ್ನೊಂದು ಇನ್ನೊಂದು ಮುಖ್ಯ ಹೇಳ್ತಾನೆ ನಿನಗ, ಮನ್ಮನ ಭವ ಮದ್ಭಕ್ತು, ನನ್ನ ಭಕ್ತಿಯನ್ನು ನನ್ನ ಮನಸ್ಸಿನ ನಾನು ತುಂಬ ತುಂಬ್ಕೋ, ನನ್ನ ಭಕ್ತಿಯನ್ನು ಮಾಡಪ್ಪ. ಇದನ್ನ ನಾ ಹೆಂಗ್ ಹೇಳ್ತೇನೆ ಅಂದ್ರ ಆಣಿ ಮಾಡಿ ಹೇಳ್ತೇನಪ್ಪ, ನನ್ನ ಸ್ವರೂಪ ಆಕಿ ಅಂತ. ಮನ್ಮನಾ ಭವ ಮದ್ಭಕ್ತು ಮಧ್ಯಾಜಿಮಾನ್ ಮಸ್ಕರು ಮಾಮೇ ವೈಶಸಿ ಸತ್ಯಂ ಪ್ರತಿಜಾಣಿ ಪ್ರಿಯೋಷಮೇ ಅರ್ಜುನ. ಸತ್ಯದ ಇದು, ನಾ ಪ್ರತಿಜ್ಞೆ ಮಾಡಿ ಹೇಳ್ತೇನಪ್ಪ ನಿನ್ಗ, ನನ್ನನ್ನು ಮನುಷ್ಯನ ತುಂಬಿಕೋ, ನನ್ನ ಸ್ವರೂಪನ ಆಗ್ಬಿಡ್ತಿ ಅಂತಕ್ಕಂತ ವಿಷಯ. ಅದಕ್ಕೆ ಮಹಾತ್ಮರ ಅಂತಾರ, ಭಕ್ತಿ ಮಾಡ್ಬೇಕು. ಪರಮಾತ್ಮ ಏನ್ ಬೇಕಾಗೈತಿ? ಭಕ್ತಿ ಬೇಕಾಗೈತಿ. ನಾವ್ ಮಾಡಾಕ್ತೇವೆ ಭಕ್ತಿ. ಭಕ್ತಿ ಆಗ ಮಾಡ್ಬೇಕಾದ್ರ ಭಕ್ತನಾಗ್ಬೇಕಲ್ಲ ಅಂತ ಪರಮ ಸಂತರು. ಸಂತರಂತಾರ ಭಕ್ತನಾಗಿ ಭಕ್ತಿ ಮಾಡ್ಬೇಕು, ಹಂಗ ಭಕ್ತಿ ಮಾಡಾಕ್ತೇವ್ ಮಾಡಾಕ್ತೇವ್. ಪರಮಾತ್ಮನ ಕೇಳಿದ್ಲಂತ ರುಕ್ಮಿಣಿ ಪಂಢರಪುರದಾಗ, ಏನಪ್ಪಾ ಪರಮಾತ್ಮ ದಿವ್ಸ ನೀನ್ ಮಣ್ತೆಗ್ ಬಂದ ಬೆಳಿಗ್ಗೆ ಎದ್ದ್ ಹೋಗುದ್ ಬಂದ್ ಬೆಳಿಗ್ಗೆ ಬಂದ್ ನಮಸ್ಕಾರ ಮಾಡಿ ಹೋಗ್ರಿ, ಎಷ್ಟು ಮಂದಿ ಭಕ್ತರಿದಾರಪ್ಪ ಅಂತಂದ. ಎಷ್ಟು ಮಂದಿ ಭಕ್ತರಿದಾರಪ್ಪ ನಿಂದ ಅಂತ ಕೇಳಿದಾಗ ಪರಮ ತಾಯಿಗೆ ಹೇಳ್ತಾನ, ಪರಮಾತ್ಮ ಹೇಳ್ತಾನ, ಇದರಾಗ ಒಬ್ರು ನನ್ನ ಭಕ್ತರಲ್ಲ ಅಂದ. ಭಕ್ತರಂಗ್ ಕಾಣ್ತಾರ, ದೇಕೆ ಮನುಷ್ಯ ಜಾತ ಸಕಲತೆ ಸ್ವಭಾವತಾ ಭಜನಶೀಲ, ಆದ್ರ ಜಾಲಾಶಯ ಕೇವಲ ಮಾಜಾಟ. ಅದ್ರೊಳಗೆ ನಾಲ್ಕಾರು ಮಂದಿ ಎಲ್ರು ಹೊಂಟ್ತದ, ಇಡೀ ಬ್ರಹ್ಮಾಂಡ ಅಡ್ಡಿ ಹುಡುಕ್ಯಾಡ್ರೆ ಒಂದು ನಾಲ್ಕೈದು ಮಂದಿ ನನಗೆ ಬೇಕಾಗುವಂತ ಭಕ್ತರಿದಾರಪ್ಪ ಹೊರತಾಗಿ ಉಳ್ಕೆಯವ್ರ ತಮ್ಮ ಧಾರ್ಮಿಕ ಭಕ್ತಿಯನ್ನ ಬಿಡೋಲ್ರ ಅಂತಾರೆ. ಬೇಡುವ ಭಕ್ತರ ಬೇಡದ ಭಕ್ತ ಆಗೈತಿ, ಭಕ್ತಿ ಆಗೈತಿ. ಅದಕ್ಕಾಗಿ ಅದಕ್ಕೆ ಹೆಂಗ್ ಮಾ ಹಿಂಗ್ ನೀ ಹೇಳಿದ ಕರೆ ನಾ ಹೆಂಗ ನೋಡ್ಬೇಕು ಅಂತ ಕೇಳಿದ್ಲಂತೆ. ನನಗೆ ಹೆಂಗ್ ತಿಳಿಬೇಕು ನೀ ಹೇಳಿದಿ ಬಹಳ ಮಂದಿ ಭಕ್ತರಿಲ್ಲ, ಇಡೀ ಪಂಢರಪುರದ ದಿವಸ ನಿನಗೆ ಎದ್ದು ಬೆಳಿಗ್ಗೆ ಎದ್ದು ಬಂದ್ ಬಂದ್ ನಮಸ್ಕಾರ ಮಾಡ, ತಮ್ಮ ಹೊಲಕ್ಕೆ ಹೋಗೋರಾಗ್ಲಿ ಆಫೀಸ್ಗೆ ಹೋಗೋರಾಗ್ಲಿ ಏನೇ ಕೆಲಸ ಮಾಡೋರು ನಿನ್ ನಮಸ್ಕಾರ ಮಾಡಿ ಹೋಗ್ತಾರ, ಅವ್ರಿಗೆಲ್ಲ ಭಕ್ತ ಅಲ್ಲ ಅವ್ರು, ಭಕ್ತಿ ಅಲ್ಲ ಅವ್ರಂತಾನ ಪರಮಾತ್ಮ. ಭಕ್ತರಂದ್ರೆ ಗೊತ್ತ, ಭಕ್ತಿ ಅಂದ್ರೆ ಗೊತ್ತಿಲ್ಲ ಅಂದ್ರೆ ಯಾರ್ಯಾಗ ಭಕ್ತಿ ಗೊತ್ತಿಲ್ಲ ಅಂತಾರ. ಭಕ್ತಿ ಅಂತಂದ್ರ ಭಕ್ತಿ ಪ್ರೇಮ ಸುಖ ನೇಣವೇ ಆನಿಕ ಪಂಡಿತ ವಾಚಕ ಜ್ಞಾನಿ ಅಂತೇನಪ್ಪ.
ಭಕ್ತಿ ಪ್ರೇಮ ಸುಖ ನೇನೆವೆ ಆನೀತ, ಭಕ್ತಿ ಪ್ರೇಮ ಸುಖ.
ಎಂದರ ಮುಂದರ ಮುರಿದಂಗ್ ಕುಂಡ್ರೋದು, ಎಂದರ ಹಾಡಕತ್ ಕೂಡಲೇ ಹಾಕತ್ ಸ್ವಲ್ಪ ಹೆಚ್ಚಬೇಕು. ಅಷ್ಟರ ಮಾಡ್ತಿರಲ್ಲ ಅದು ಚಲೋ, ಅದನ್ನು ಬಿಟ್ಟೆ. ಇದಕ್ಕೆ ಏನ್ ಬೇಕಂದ್ರೆ ತಾಳ ಮೃದಂಗ ಎಲ್ಲ ಏನ್ ಬೇಕು ಅಂದ್ರ ಸುಸ್ವರ ಬೇಕಂತಾರ. ಅದಕ್ಕೆ ಮೃದಂಗ ಕೂಡಿಲ್ಲ, ಅದಕ್ಕೆ ಲೆವೆಲ್ ಬರಬುದಿಲ್ಲ ಬಿಡುದಿಲ್ಲ ಇರ್ಲಿ. ಆದ್ರೆ ಏನದ ಭಕ್ತಿ ಪ್ರೇಮ ಸುಖ ನೇಣವೇ ಆಣಿಕ ಅಂದ್ರೆ ಮಾತು. ತುಕಾರಾಮ್ ಅಂತಾರ ಭಕ್ತಿ ಯಾರಿಗೂ ಗೊತ್ತಾಗಿಲ್ಲೋ, ಭಕ್ತಿ ಅಂದ್ರೆ ಗೊತ್ತೇ ಇಲ್ಲ ಯಾರಿಗೂ. ಹಂಗ ನಾ ಭಕ್ತ ನಾ ಭಕ್ತ ನಾ ಭಕ್ತ ಅಂತ ಹೊಂಟ ಹಂಗ. ಭಕ್ತಿಯಲ್ಲಿರ್ತಕ್ಕಂಥ ಪ್ರೇಮದ ಸುಖ ಯಾರಿಗೂ ಗೊತ್ತಾಗಿಲ್ಲ, ಪಂಡಿತರಿಗೆ ಗೊತ್ತಾಗಿಲ್ಲ ಅಂತಾರ. ಒಂದು ಶಬ್ದಕ್ಕೆ ಸಾವಿರ ಶಬ್ದ ಮಾಡ್ತಕ್ಕಂಥ ಪಂಡಿತ ಗೊತ್ತಾಗಿಲ್ಲ. ವಾಚಕ ಅಂದ್ರ ನಾಲ್ಕು ವೇದ ಆರು ಶಾಸ್ತ್ರ ಹದಿನೆಂಟು ಪುರಾಣ ಓದ್ತಕ್ಕಂಥ ವಾಚಕ ಅಂದ್ರೆ ವಾಚನ ಮಾಡ್ತಕ್ಕಂಥ ಯೋ ಯಾವೂ ಗೊತ್ತಾಗಿಲ್ಲ ಅಂತ. ಜ್ಞಾನಿ ಅಂದ್ರೆ ನನ್ನ ಸ್ವರೂಪ ಜ್ಞಾನ, ನಾನ ಪರಮಾತ್ಮ ಅಂತ ತಿಳ್ಕೊಂಡು ಅಹಂ ಬ್ರಹ್ಮಾಸ್ಮಿ ಅಂತ ತಿಳ್ಕೊಂಡು ನಾವು ಭಕ್ತಿಯಲ್ಲಿರ್ತಕ್ಕಂಥ ರಹಸ್ಯ ಗೊತ್ತಾಗಿಲ್ಲ ಅಂದ್ರೆ ಮಾತು. ಭಕ್ತಿ ಪ್ರೇಮ ಸುಖ ನೇಣವೇ ಆಣಿಕ ಪಂಡಿತ ವಾಚಕ ಜ್ಞಾನಿ ಆಸೆ ಅಷ್ಟಲ್ಲ, ಆತ್ಮನಿಷ್ಠಾ ಜರಿ ಜಾಲ ಜೀವನ್ ಮುಕ್ತ. ತಮ್ಮಲ್ಲಿರ್ತಕ್ಕಂಥ ಪರಮಾತ್ಮ ಏನ್ ಮಾಡ್ಯಾನ ಒಂದು ಆತ್ಮದಾನ ಒಳಗ ಅದ ನಿಷ್ಠೆಯಿಂದ ಯಾವತ್ತು ಗುರ್ತಾ ಹಿಡದ ಕೆಲಸ ಜೀವನ್ ಮುಕ್ತ ಸ್ಥಿತಿಯನ್ನು ಹೊಂದಂತ ಸಾಧಕನಿಗೂ ಭಕ್ತಿ ಪ್ರೇಮ ಸುಖ ಗೊತ್ತಿಲ್ಲ ಅಂತ ಮಾತು. ಆತ್ಮನಿಷ್ಠಾದರಿ ಸಾಲ ಜೀವನ್ ಮುಕ್ತ ತರಿ ಭಕ್ತಿ ಸುಖ ದುರ್ಲಭತೆ. ಆ ಭಕ್ತಿ ಅದು ಬಹಳ ಬೇರೆನೇ ಐತದ, ಅದು ಯಾರಿಗೂ ತಿಳಿದನೇ ಇಲ್ಲ ಅಂತಾರ ಮಹಾತ್ಮರು. ಅಂತ ತಿಳಿದಂತ ಭಕ್ತಿ ಅಂದ್ರನ ಪರಮಾತ್ಮ ಅಂತಾನ. ತಿಳಿಯುವಂಗ ಭಕ್ತಿ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ಮೊದಲು ಭಕ್ತಿ ಅದ್ರ ಕೂಡ ಮಾಡ್ಬೇಕು. ನಾವು ಯಾವ ವಸ್ತುನ ಕೂಡ ಭಕ್ತಿ ಮಾಡ್ಬೇಕು. ಜಾಣೇ ಭಕ್ತಿ ಚಾ ಜಿಂಹಾಳ ಅಂದ್ರ ಮಹಾತ್ಮರು. ಭಕ್ತಿಯನ್ನು ತಿಳ್ಕೊಬೇಕಾದ್ರ ತಿಳ್ಕೊ ಮೊದಲು ಭಕ್ತಿಯನ್ನು ತಿಳ್ಕೊಬೇಕು. ಯಾವ ದೇವ್ರ ಭಕ್ತಿ ಮಾಡ್ಬೇಕಪ್ಪ ನಾವು? ನಾವ್ ಈ ಕಡೆ ದೇವ್ರು ಇಲ್ಲಿ ಹೋದ್ವು, ಆ ಕಡೆ ಅಲ್ಲಿ ಹೋದ್ವು, ಇಲ್ಲಿ ಹೋದ್ವು, ಬರೀ ಹಿಂಗ ನಾವ್ ಏನ್ ಮಾಡೇವ್ ಅಂದ್ರ ಇಲೆಕ್ಷನ್ ನಿಂತಿರ್ತಾವ ನಾವು. ಇಲೆಕ್ಷನ್ ಇರ್ತೈತೆ ಊರಾಗ, ನಾಲ್ಕು ಮಂದಿ ಬರ್ತಾರ, ಓಟ್ ಹಾಕ್ ಬರ್ರಿಪ್ಪ, ಓಟ್ ಹಾಕ್ ಬರ್ರಿ ಅಂತ. ಅವ್ನ ಒಬ್ಬ ಬರ್ತಾನ, ಏ ಅಣ್ಣ ಬಸಪ್ಪಣ್ಣ, ನಾನು ಇಲ್ಲಿದ್ದಾರ ಬಸಪ್ಪಣ್ಣ ಅಲ್ಲ ಮತ್ತೆ ಬಸಪ್ಪಣ್ಣ ನಂದು ಇಲೆಕ್ಷನ್ ನಿಂತನು, ನಂದು ಗುರುತ ಕುದುರೆ. ಅವಂತಾನ ನಮ್ಮ ಮನ್ಯಾಗ ಕುದುರೆ ಭಾಳ ಚಲೋ ಅದ, ನಾವು ನನ್ನ ಗುರುತ ಇಟ್ಕೊಂಡಿಲ್ಲ, ಭಾಳ ಚಲೋ ಅದ ಮನ್ಯಾಗ ಇದ್ದಿದ್ದ ಅಂತಂದ. ಅವ್ ಹೇಳಿ ಹೋದ ಗುರ್ತಕ್ಕೆ ನೋಡ, ನಾಳೆ ಇಪ್ಪತ್ತೆಂಟು ತಾರೀಕಿಗೆ ಓಟ್ ಹಾಕ್ಬೇಕು, ನೀ ಕುದುರೆಗೆ ಹಾಕ್ಬೇಕಂದ. ಒಳ್ಳೆ ಮತ್ತೊಬ್ಬ ಬಂದ, ನೋಡಪ್ಪ ಏ ಬಸಪ್ಪಣ್ಣ, ನಾನು ಒಟ್ಟು ನಿಂತನಪ್ಪ, ನನ್ನ ನೋಡ್ ನಿಂದೇನ್ರ ನಂದು ಕುರಿ ಅಂತ. ನಾವು ನಂದು ಕುರಿ ಗುರ್ತ, ಏ ನಾ ಕುರಿ ಬರಲ್ಲ ಮತ್ತೆ ಅವು ಕುರಿ ಅದು ಅದು ಮತ್ತೆ ಅದನ್ನು ನನ್ ಚಲೋ ಅದ, ಅದಕ್ಕೂ ಹಾಕ್ಬೇಕಂತ. ಮತ್ತೊಬ್ಬ ಬಂದ, ಒಬ್ಬ ಕೋಳಿ ಅಂತ ಬಂದಂತ, ಒಬ್ಬ ಕೋಳಿ ಅಂತ ಬಂದ. ಹಿಂಗ್ ಮೂರ್ನಾಲ್ಕು ಮಂದಿ ಮೂರ್ನಾಲ್ಕು ನಾವು ಹೇಳಿದ್ರು. ಆ ಇಪ್ಪತ್ತೆಂಟು ತಾರೀಕು ಬಂತ್ರಪ್ಪ, ಬ್ಯಾಲೆಟ್ ಪೇಪರ್ ಬಂತದ, ಏನಂಗ ಟಿಕ್ ಟಿಕ್ ಹಾಕಿಲ್ಲ, ಸಿಕ್ಕ ಹೊಡಿತಲ್ಲ. ಅವಾಗ ಅವ ಏನ್ ಮಾಡಿದ, ಪ್ಯಾಟಲ್ ಮೊದಲು ಏನ್ ಮಾಡಿದ್ದವ ಅವ, ಕುದುರೆ ಅದಕ್ಕೂ ಒಂದು ಗುದ್ದಿದ. ಆಮೇಲೆ ಬಂದ ಕುರಿಗೆ ಒಂದು ಗುದ್ದಿದ, ಒಂದು ಕೋಳಿಗೆ ಒಂದು ಕುದ್ದಿದ, ಒಂದ್ ಮತ್ ಹಿಂಗ ಒಂದ್ ಮೂರ್ನಾಲ್ಕು ಎಲ್ಲ ಗುದ್ದೆ ಬಿಟ್ಟು ಗುದ್ದೆ ಬಿಟ್ಕೊಳ್ಳೆ ನಾಳೆ ಎಂಟ್ ಸಾವಿರ ಏನಂತಾರ, ಕುಲಗೆಟ್ಟ ಮತ ಅಂತಾರ. ಹೌದಿಲ್ಲ? ಮತ್ತ ನಾವು ಮಾಡ್ತಕ್ಕಂತ ಭಕ್ತಿ ಏನಿರ್ಬೇಕು, ಒಂದೇ ಇರ್ಬೇಕು. ಅಂದ್ರೆ ಅದು ಹೋಟ್ ಆಕತಿ. ನಾವ್ ಹಂಗ ದಿವ್ಸಕ್ಕೊಂದ್ ಇಪ್ಪತ್ ದೇವ್ರ ಮಾಡ್ಕೊಂಡು ಆ ದೇವ್ರ ಚಲೋ ಈ ದೇವ್ರ ಚಲೋ, ಅದ್ರಾಗ ಯಾ ಮುದಿ ಹನುಮಪ್ಪದಲ್ಲ, ಅವನಕ್ಕಿಂತ ಈ ಕೆಂಪು ಹನುಮಂತ ಆಗೈತ ಒಬ್ಬ, ಈ ಹನುಮಂತ ಬಾಳ ಚಲೋ ಅಂತ ಇರೋ ಒಬ್ಬ ಹನುಮಂತ. ನಮ್ಮ ನಮ್ಮ ಭಕ್ತಿ ಹೇಗಪ್ಪ ಅಂದ್ರ ಹಿಂದೂ ಧರ್ಮಕ್ಕೆ ಬಾಳ ಒಂದ್ ಯಾವತ್ತೂ ವ್ಯವಸ್ಥೆ. ಅದಕ್ಕೆ ಸತ್ಯಸ ಕೋಟಿ ದೇವಚಾಮುಂಡೆ ಅಷ್ಟಕೋಟಿ ಭೈರವ ಜ್ಞಾನಬ್ರ ಅಂತಾರ. ಮೂವತ್ತ್ ಮೂರು ಕೋಟಿ ದೇವತೆಗಳದಾವು, ಅಷ್ಟ ಕೋಟಿ ಭೈರವರದಾರ, ಎಲ್ಲಾ ಗಂತದಾರ ಕರೆ. ಆ ಎಲ್ಲಾರು ಮಾಡಿದವ ಯಾವ ಇವ. ಇವಂತೆ ಹೋರಿ ತೋಹಾ ದೇವಾದಿ ದೇವ ಬರವ ಪಾಂಡುರಂಗ ಸದಾಶಿವಾಚ ಅಣಿಜಟ್ಟೇವ ಬಾಪರ ಕುಲದಲ್ಲಿ ವಿಟ್ಟಲು ಪಂಚಮಿ ಸಾವ. ಪರಮಾತ್ಮ ಅಂತಾನ, ನಾನ್ ಹೊರತ ಬತ್ತೊಂದಿಲ್ಲ, ನಾನೇ ಎಲ್ಲ ಮಾಡಿ ಕಳ್ಸಿದ ಅವ್ರನ್ನ ಅಂತಾನ ಪರಮಾತ್ಮ. ದೇವ್ರನ್ನ ಮಾಡಿದವ ಯಾವಪ್ಪ ಇವ. ಆ ದೇವ್ರನ್ನ ಭಕ್ತಿ ಮಾಡಕತ್ತಂದ್ರ ಅವ್ ಹೇಳ್ತಾನ, ದೇವ್ರ ಹೋಗಿ ಹೇಳ್ತಾನ, ಏ ದೇವ್ರ ನಮ್ ಇಂಥ ಬಸಪ್ಪ ಅಂತ ಬಪ್ಪತಾನಪ್ಪ, ಒಂದ್ ಹೊಲ ಬೇಕಂತ ಅವಾಗ ಕೊಡ್ತೀನಪ್ಪ, ಹಣಿಬಾರ ಇದ್ರೆ ಕೊಡ್ತೀನಪ್ಪ ಮರ ಅಂತ ಅವ್ನು ಹೇಳಿ ಸರ್ಟಿಫಿಕೇಟ್ ತೊಗೊಂಡ ಇವ್ ಕೊಡ್ತಾನ. ಅವ್ನ್ ಮೊದಲು ಅವ್ನ್ ತಗೋತೆ ಅಂದ್ರೆ ನಮ್ಮ ಭಕ್ತಿ ಅದಕ್ಕೆ ಮಹತ್ವ ಅಂತಾರ. ನಾವು ಯಾವ ನಡಕಿನ ಏಜೆಂಟ್ಗಳು ಹಿಡಾಯ್ತಿವು, ಡೈರೆಕ್ಟ್ ಹೋಗ್ಬೇಕು ನಾವು. ಅದಕ್ಕೆ ಸಂತರ ಏನ್ ಮಾಡ್ರಿ ಅಂದ್ರ ಯಾವುದೂ ಗದ್ದಲ ಹಾಕ್ಬೇಡ್ರಿಪ್ಪ, ಒಂದು ಭಕ್ತಿ ಮಾಡ್ರಿ. ಯಾಕಂದ್ರ ಒಂದ್ ಭಕ್ತಿ ಮಾಡಿಬಿಟ್ಟಂದ್ರ ಮತ್ತ್ ತಿಳ್ಕೊರಿ ಮೊದಲ ಯಾವ ದೇವ್ರು ಚಲೋಪ್ಪ ಅಂತ ಪಕ್ಕ ತಿಳ್ಕೊರಿ. ಆ ತಿಳ್ಕೊಂಡ ಮ್ಯಾಗ ಅದಕ್ಕೆ ಮಹತ್ವ ಅಂದ್ರು ಭಾಗ್ಯವಂತ ಮಣೋತಯ ಶರಣಗೇಲೆ ಪಂಡರಾಯ ಅಂದ್ರು. ಯಾವ ಭಾಗ್ಯ.